Calm down.
Show must goes on.
ನಾನು ಅದಕ್ಕೆ ಪ್ರಾರಂಭದಲ್ಲೇ ಹೇಳಿದ್ದು, ಅಪ್ಪು ಸರ್ ಎಲ್ಲೂ ಹೋಗಿಲ್ಲ, ಅವರ ಚಿಂತನೆಗಳನ್ನ ನಮ್ಮ ಹೃದಯಕ್ಕೆ ಕೊಟ್ಟು ಹೋಗಿದ್ದಾರೆ, ಹೇಗಿರ್ಬೇಕು ಅಂತ.
ಮತ್ತೆ ಈಗ ಅವ್ರ ನೆನಪಲ್ಲಿ ನಾನು ಏನ್ ಮಾಡಿದ್ರು ಸಾಲದು. ಯಾಕಂದ್ರೆ ಅವ್ರು ಯಾರು ಅಲ್ಲ, ಅವ್ರು ನನಗೆ ಯಾವ ಸಂಬಂಧಿಕರು ಅಲ್ಲ, ಅವರು ನನ್ನ ಗೆಳೆಯರು ಅಲ್ಲ. ಅಪ್ಪು ಸರ್ ನಮಗೆ ಅವರು ಜಸ್ಟ್ ನಾವು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡ್ ಬಂದ್ವಿ, ಅವ್ರು ನಮ್ಗೆ ಇಷ್ಟ ಅಷ್ಟೇ ಹೊರತು ಅವ್ರು ಯಾಕೆ ನಮ್ಮಲ್ಲಿ ಬ್ಲಡ್ ಅಲ್ಲಿ ಸೇರ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಆರ್ಟಲ್ಲಿ ಯಾಕೆ ಸೇರ್ಕೊಂಡಿದ್ದಾರೆ ಗೊತ್ತಿಲ್ಲ. ಸೊ ಅವ್ರು ಪ್ರತಿದಿನ ಪ್ರತಿದಿನ ನಾನು ಅವ್ರಿಗೆ ಪೂಜೆ ಮಾಡ್ತೀನಿ, ಫೋಟೋ ಇಟ್ಬಿಟ್ಟು, ಆಮೇಲೆ ಹೊರಗಡೆ ಹೋಗೋದು. ಸೊ ಈಗಲೂ ಅವತ್ತಿಂದ ಇವತ್ತಿನವರೆಗೂ ಸೊ ಅವ್ರ ನೆನಪು ಪ್ರತಿ ಕ್ಷಣ, ಪ್ರತಿ ದಿನ ಅಲ್ಲ, ಪ್ರತಿ ಸಮಯನೂ ಅಲ್ಲ, ಪ್ರತಿ ಗಂಟೆನೂ ಅಲ್ಲ, ಕ್ಷಣ ಕ್ಷಣದಲ್ಲೂ ಸೊ ಅವರು ನಮ್ಮ ಬ್ಲಡ್ ಅಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಹಂಗಾಗಿ ನಾನು ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ, ನಾನು ಯಾವ ಸಿನಿಮಾ ಮಾಡ್ಬೇಕು ಅಂತಾನೂ ತೋಚ್ತಾ ಇಲ್ಲ. ಆ ಮಧ್ಯದಲ್ಲಿ ನಾನು ಈ ಸಿನಿಮಾ ಮಾಡಿದ್ದು, ಇದರಲ್ಲಿ ಪ್ರತಿ ಕ್ಷಣದಲ್ಲೂ ಅಪ್ಪು ಸರ್ ಇದ್ದಾರೆ, ಪ್ರತಿ ಸೀನಲ್ಲಿ ಇದ್ದಾರೆ. ನೀವು ನೋಡಿದ್ರೆ ಅಪ್ಪು ಸರ್ ಅಂದ್ರೆ ಸಿನಿಮಾ ಅದು. ಸೊ ಅವ್ರದೇ ಕತೆ, ಸೊ ಅವರೇ ಈ ಸಿನಿಮಾದ ಹೀರೋ. ನಾವೆಲ್ಲ ಸುಮ್ಮನೆ ಒಂದು ಪಾತ್ರಧಾರಿಗಳಷ್ಟೇ, ನಾವು ಕೆಲಸ ಮಾಡಿದೀವಿ ಅಷ್ಟೇ. ಅದಕ್ಕೆ ಅದು ತನ್ನಷ್ಟಿಗೆ ತಾನೇ ರೆಡಿ ಆಗಿದೆ. ಯಾರು ಇಲ್ಲಾಂದ್ರೂ ರೆಡಿ ಆಗಿದೆ, ಯಾರು ಇದ್ರೂ ರೆಡಿ ಆಗಿದೆ. ಅದಕ್ಕೆ ಏನ್ ಬೇಕೋ ಅದು ತಗೊಳ್ತಾ ಇದೆ. ಅದಕ್ಕೆ ಲೊಕೇಶನ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಸೊ ಅದ್ರ ಪಾಡಿಗೆ ಅದು ರೆಡಿಯಾಗಿದೆ ಸಿನಿಮಾ ಇವತ್ತು. ಹಾಗೆ ಅಪ್ಪು ಸರ್ ನೆನಪಲ್ಲಿ ಸೊ ಈ ಸಿನಿಮಾ ಒಂದು ಮಾಡಿದ್ದೀನಿ. ಮುಂದೇನು ಅವ್ರ ಬಗ್ಗೆನೇ ಸಿನಿಮಾಗಳು ಮಾಡ್ತೀನಿ. ಹಾಗೆ ಅವರು ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದೀನಿ ನಾನು, ಸೊ ಅನಾಥ ಮಕ್ಕಳ ಎಜುಕೇಶನ್ ಟ್ರಸ್ಟ್ ಅಂತ. ಸೊ ಅದು ಒಂದು ಲಾಂಚಿಂಗು ಇನ್ನೊಂದು ಟೈಮಲ್ಲಿ ಇಟ್ಕೋತೀನಿ. ಅದು ಒಂದು 10 ಮಕ್ಕಳಿಂದ ಶುರು ಮಾಡ್ತೀನಿ. ಸೊ ಆಮೇಲೆ ಇದು ಶುರುವಾಗುತ್ತೆ. ಆಮೇಲೆ ಒಂದು ಅವ್ರ ಹೆಸರಲ್ಲೇ ಒಂದು ನಮ್ಮ ಬ್ರದರ್ಸ್ ಜೊತೆಗೆ ಇಟ್ಕೊಂಡು ಒಂದು ಚಿಕ್ಕದಾಗಿ ಒಂದು ಹೋಟ್ಲ್ ಮಾಡಿದ್ದೀನಿ, ಸೊ ಅಪ್ಪು ದಮ್ ಬಿರಿಯಾನಿ ಅಂತ. ಅವ್ರ ಹೆಸರಲ್ಲಿ ಇನ್ನೂ ತುಂಬಾ ಏನೇನೋ ಮಾಡ್ಬೇಕಂತ ತುಂಬಾ ಕನಸುಗಳಿದೆ. ಸೊ ಅದಕ್ಕೆಲ್ಲ ತಾವುಗಳೆಲ್ಲ ಸಪೋರ್ಟ್ ಮಾಡಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು.